ನಮಸ್ತೆ, ನಾನು ಶೋಭಾ. ನನ್ನ ಕಿಚನ್ ಶೋಭಾಸ್ ಬ್ಲಾಗಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ನನ್ನ ಇಬ್ಬರು ಮಕ್ಕಳಿಗೆ ಇಷ್ಟ ಆಗುವಂಥ ಒಂದು ಕೇಕ್ ಮಾಡ್ತಾ ಇದ್ದೀನಿ. ನಿಮಗೆ ಗೊತ್ತು, ಎರಡು ಮಕ್ಕಳಿದ್ರೆ ಇಬ್ಬರಿಗೂ ಇಷ್ಟ ಆಗಿ ಆಗೋ ಹಾಗೆ ಅಡುಗೆ ಮಾಡೋದು ಅಂತೇಳಿದರೆ ತುಂಬ ಕಷ್ಟ. ಪ್ರಪಂಚದ ಅದ್ಭುತಗಳಲ್ಲಿ ಒಂದು ಅಂತ ಹೇಳ್ಬೋದು. ನನ್ನ ಮಕ್ಕಳು ಹಾಗೇನೆ, ನನ್ನ ಮಗನಿಗೊಂದು ಇಷ್ಟ ಆದರೆ ಮಗಳಿಗೊಂದು ಇಷ್ಟ ಆಗುತ್ತೆ. ಇವತ್ತು ನಾನು ಚೀಸ್ ಕೇಕ್ ಮಾಡ್ತಾ ಇದ್ದೀನಿ, ಅದು ಕೂಡ ಸುಲಭದಲ್ಲಿ ಮಾಡ್ತಾ ಇದ್ದೀನಿ, ಕಷ್ಟ ಬಂದಲ್ಲ. ಇಲ್ಲಾಂದರೆ ನಿಮಗೆ ಗೊತ್ತು, ಚೀಸ್ ಕೇಕ್ ಮಾಡೋದು ತುಂಬ ದೊಡ್ಡ ಪ್ರೊಸೆಸ್, ಅದು ಬೇಕಿಂಗ್ ಅದು ಇದು. ನಾವಿವತ್ತು ಬೇಕ್ ಮಾಡದೆ ಸುಲಭದಲ್ಲಿ ಚೀಸ್ ಕೇಕ್ ಮಾಡ್ತಾ ಇದ್ದೀವಿ. ಬನ್ನಿ ನೋಡೋಣ ಹೇಗೆ ಸುಲಭದಲ್ಲಿ ಚೀಸ್ ಕೇಕ್ ಮಾಡೋದು ಅಂತೇಳಿ. ಇದು ಬೇಕಿಂಗ್ ಪೇಪರ್. ನಾನು ಇದನ್ನು ಈಗ ಯಾಕೆ ಇಡ್ತಾ ಇದ್ದೇನೆ ಅಂತ ಹೇಳಿದರೆ, ಈ ಕೇಕ್ ಚೀಸ್ ಕೇಕ್ ಮಾಡೋದಕ್ಕೆ ನಮಗೆ ಡಿಮೋಲ್ಡ್ ಮಾಡೋಂತಹ ಟಿನ್ ಬೇಕು. ನನ್ನ ಹತ್ರ ಇಲ್ಲ, ಹಾಗಾಗಿ ನಾನು ಹೀಗೆ ಮಾಡ್ತಾ ಇದ್ದೀನಿ. ಇದನ್ನು ಸುಲಭವಾಗಿ ಮೇಲೆ ಎತ್ತಲಿಕ್ಕೆ ಆಗ್ತದೆ. ಡಿಮೋಲ್ಡ್ ವಾಲ ಮಾಡೋವಲ್ಲ ಮಾಡುವಂತಹ ಟಿನ್ ಇಲ್ಲ ಅಂದರೂ ಆರಾಮದಲ್ಲಿ ಇದನ್ನು ಹೀಗೆ ಮೇಲೆ ಎತ್ತಬೋದು. ಅದಕ್ಕೆ ಹೀಗೆ ಮಾಡ್ತಾ ಇದ್ದೇನೆ ನಾವು ನಾನು ಈಗ ನಾನು ಬಟರನ್ನು ಸ್ವಲ್ಪ ಮೆಲ್ಟ್ ಮಾಡ್ತಾ ಇದ್ದೇನೆ. ನೋಡಿ, ಬಟರ್ ಮೆಲ್ಟ್ ಆಗಿದೆ. ಇದರಲ್ಲೊಂದು ನಾಲ್ಕು ಸ್ಪೂನೆಲ್ಲ ಇದೆ. ಈಗ ನಾವಿಲ್ಲಿ ನಾನಿಲ್ಲಿ ಡೈಜೆಸ್ಟಿವ್ ಬಿಸ್ಕೆಟ್ ತೊಗೊಂಡಿದ್ದೇನೆ. ನೀವು ಯಾವುದಾದ್ರೂ ತೊಗೊಳ್ಬೋದು, ಬಾರ್ಲೆ ಪಾರ್ಲೇಜಿ, ಮಾರಿಗೋಲ್ಡ್ ಮಾತ್ರ ಅದು ಸಿಹಿ ಆಗಿರಬೇಕು, ಉಪ್ಪಿನ ಉಪ್ಪಿರುವಂಥದ್ದಲ್ಲ. ಇದರಲ್ಲೊಂದು ನೂರೈವತ್ತು ಗ್ರಾಮಿನಷ್ಟು ತಗೊಳ್ಳುವ, ಒಂದು ಅಂದಾಜಿಗೆ ತಗೊಳ್ಳಿ. ನಾನೊಂದು ಅಂದಾಜಿಗೆ ತಗೊಳ್ತಾ ಇದ್ದೀನಿ. ಇದು ಡೈಜೆಸ್ಟಿವ್ ಅಲ್ಲ, ನಾನು ಅದು ಅಂತೇಳಿ ಪ್ಯಾಕೆಟ್ ತೆಗೆದದ್ದು. ಇದು ಮಾರಿಗೋಲ್ಡ್ನಂಥದ್ದೇ. ಇಷ್ಟು ಚಾಕ್ಲೇಟ್. ಇದನ್ನು ನೀವು ಈಗ ಚೆನ್ನಾಗಿ ಮಿಕ್ಸಿಗೆ ಹಾಕಿ ರುಬ್ಕೊಳ್ಳಿ ಅಥವಾ ಚಾಪರಲ್ಲಿ ಸಣ್ಣಗೆ ಹುಡಿ ಮಾಡ್ಕೊಳ್ಳಿ. ನೋಡಿ, ಹೀಗೆ ನೈಸಾಗಿ ಹುಡಿ ಮಾಡ್ಕೋಬೇಕು. ಈಗ ಬಿಸ್ಕಿಟ್ ಹುಡಿ ರೆಡಿ ಇದೆ. ಅದಕ್ಕೆ ನಾವು ಈ ಬಟರ್ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಬಿಸ್ಕಿಟಿಗೂ ಬಟರ್ ಚೆನ್ನಾಗಿ ಅಂಟ್ಕೋಬೇಕು. ಬಟರ್ ಮತ್ತು ಬಿಸ್ಕಿಟು ಇದು ಒಂದು ಲೇಯರ್. ಇದನ್ನು ಚೆನ್ನಾಗಿ ಈಗ ನಾವು ಈಕ್ವಲ್ ಆಗಿ ಟೈಟಾಗಿ ಸೆಟ್ ಮಾಡಬೇಕು. ಇದನ್ನು ಇಪ್ಪತ್ತು ನಿಮಿಷ ಫ್ರಿಜ್ಜಲ್ಲಿ ಇಟ್ಬಿಡಿ ಸೆಟ್ ಆಗೋದಕ್ಕೆ. ಆಗ ನಾವು ನೆಕ್ಸ್ಟ್ ಲೇಯರ್ನ ತಯಾರಿ ಮಾಡ್ಕೊಳ್ಳೋಣ. ಇದೇ ಬೌಲಲ್ಲಿ ನಾವು ನೆಕ್ಸ್ಟ್ ಲೇಯರ್ನ ತಯಾರಿ ಕೂಡ ಮಾಡ್ಕೊಳ್ಳೋಣ. ಈಗ main ingredient cheese cake, sorry cream cheese. ಇದರಲ್ಲಿ ಒನ್ ಫಿಫ್ಟಿ ಗ್ರಾಮ್ ಇದೆ, one fifty gram cheese cake ಇದೆ.
ಇದು ನೋಡಿ, ಈ ಬ್ರ್ಯಾಂಡಿದ್ದು. ನೀವು ಯಾವ ಬ್ರ್ಯಾಂಡಿದ್ದಾದರೂ ತಗೊಳ್ಳಿ, ತಗೋಬೋದು, ಪರವಾಗಿಲ್ಲ, ನಿಮ್ಗೆ ಯಾವ್ದು ಸಿಗುತ್ತೋ ಅದು. ಇದನ್ನು ಈಗ ನೀವು ಸೀದಾ ಮಿಕ್ಸಿಗಾದರೂ ಹಾಕಬಹುದು ಅಥವಾ ಬ್ಲೆಂಡರಲ್ಲಾದರೂ ಮಾಡ್ಕೋಬೋದು. ಯಾವುದ್ರಲ್ಲಿ ನಿಮ್ಗೆ ಆಗುತ್ತೋ ಅದರಲ್ಲಿ ಮಾಡ್ಕೊಳ್ಳಿ, ಪರವಾಗಿಲ್ಲ. ಇದಕ್ಕೆ ನೀವೀಗ ಒಂದು ಇದು ಏನು ಸಪ್ಪೆ, ಇದರಲ್ಲಿ ಏನು ಟೇಸ್ಟ್ ಇಲ್ಲ. ಇದಕ್ಕೆ ನೀವು ಪೌಡರ್ ಶುಗರ್ ಹಾಕ್ಕೋಬೇಕು, ಒಂದು ಐದು ಸ್ಪೂನಿನಷ್ಟು. ಅಥವಾ ನೀವು ಮಿಲ್ಕ್ ಮೇಡ್ ಇದ್ದರೆ ಮಿಲ್ಕ್ ಮೇಡ್ ಆದರೂ ಹಾಕ್ಕೋಬೋದು. ನನ್ನ ಹತ್ರ ಈಗ ಮಿಲ್ಕ್ ಮೇಡ್ ಇದೆ, ಹಾಗಾಗಿ ನಾನು ಮಿಲ್ಕ್ ಮೇಡ್ ಹಾಕ್ಕೋತೀನಿ. ಮೊದಲು ಇದನ್ನು ಚೆನ್ನಾಗಿ ಸಾಫ್ಟ್ ಮಾಡ್ಕೊಳ್ಳೋಣ. ಈಗ ಮಿಲ್ಕ್ ಮೇಡ್ ಇದೆ, ಇದು ಒಂದು ನಾಲ್ಕೈದು ಸ್ಪೂನ್ ಆಗುವಷ್ಟು ಇದನ್ನು ಹಾಕ್ಕೊಳ್ಳಿ. ನಿಮ್ಮ ಹತ್ರ ಇಲ್ಲ ಅಂತ ಹೇಳಿದರೆ ಶಕ್ ಸಕ್ಕರೆ ಹುಡಿ ಮಾಡಿ ಹಾಕ್ಕೊಳ್ಳಿ. ನೆನ್ಪಿಡಿ, ಹುಡಿ ಮಾಡಿಯೇ ಸಕ್ಕರೆ ಹಾಕ್ಕೋಬೇಕು. ಅದರಲ್ಲಿ ಸ್ವಲ್ಪನೇ ಇತ್ತು, ನನ್ನ ಹತ್ರ ಇನ್ನೊಂದು ಡಬ್ಬ ಇತ್ತು, ಅದರಿಂದ ಸ್ವಲ್ಪ ಹಾಕ್ಕೊಂಡೆ. ನೀವು ಒಟ್ಟು ಒಂದು ಒನ್ ಟ್ವೆಂಟಿ ಫೈವ್ ಗ್ರಾಮ್ನಷ್ಟು ಇದನ್ನು ಕೂಡ ಹಾಕ್ಕೋಬೇಕಾಗುತ್ತೆ. ಅಥವಾ ಸಕ್ಕರೆ ಆದರೆ one fi one twenty five gram ಸಕ್ಕರೆ ಕೂಡ ಹಾಕ್ಕೋಬೋದು. ಇದು ಮಾವಿನ ಹಣ್ಣನ್ನು ಚೆನ್ನಾಗಿ ಸಿಪ್ಪೆ ಸುಳಿದು ಬರೀ ಅದನ್ನು ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ ಅಷ್ಟೇ, ಮತ್ತೇನು ಮಾಡಲಿಲ್ಲ. ಅದನ್ನು ಕುದಿಸಲಿಲ್ಲ ಇಲ್ಲ, ಕುದಿಸಿ ಎಲ್ಲ ಮಾಡಲಿಲ್ಲ. ಹಾಗೆಯೇ ಇದರಿಂದ ಸ್ವಲ್ಪ ಹಾಕ್ಕೊಳ್ಳೋಣ, ಕಲರ್ ಚೆನ್ನಾಗಿ ಬರುತ್ತೆ. ಈಗ ಪುನಃ ಇದನ್ನು ಚೆನ್ನಾಗಿ ಕ್ರೀಮ ಕ್ರೀಮಿನಾಗೆ ಇದರಲ್ಲಿ ನಾನು ಕ್ರೀಮ್ ಚೀಸ್ ತೊಗೊಂಡದ್ದು ಬರೀ ನೂರು ಗ್ರಾಮಿನಷ್ಟಿತ್ತು, ನೂರೈವತ್ತು ಗ್ರಾಮ್ ಇರಬೇಕಿತ್ತು. ಆದ್ದರಿಂದ ನನ್ನ ಮಗ ಸ್ವಲ್ಪ ತೆಗೆದೇನೋ ಮಾಡಿದ್ದಾನೆ, ಹಾಗಾಗಿ ನಾನು ಒಂದು ಐವತ್ತು ಗ್ರಾಮಿನಷ್ಟು ನನ್ನ ಹತ್ರ ಮನೇಲಿ ಮಾಡಿದ್ದ ಪನ್ನೀರಿತ್ತು, ಅದನ್ನು ಹಾಕಿದೆ ನಾನು. ಈಗ ನೋಡಿ ಇಪ್ಪತ್ತು ನಿಮಿಷ ಆಗಿದೆ, ಚೆನ್ನಾಗಿ ಸೆಟ್ ಆಗಿದೆ. ನಾವೀಗ ಇದನ್ನು ಇದ್ರ ಮೇಲೆ ಇನ್ನೊಂದು ಲೇಯರ್ ಹಾಕೋಣ. ಇನ್ನೊಂದು ಲೇಯರ್ ಹಾಕಿ ಮಾತ್ರ ನೀವು ಫ್ರಿಜ್ಜಲ್ಲಿ ಒಂದೆರಡು ಮೂರು ಗಂಟೆ ಇಡಿ, ಮತ್ತೆ ಲಾಸ್ಟ್ ಲೇಯರ್ ಹಾಕೋದು ನಾವು. ಯಾರಿಗೆಲ್ಲ ಮ್ಯಾಂಗೋ ಇಷ್ಟ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಮಕ್ಕಳಿಗೂ ಚೀಸ್ ಕೇಕ್ ಇಷ್ಟವಾ ಅಂತ ಹೇಳಿ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಈಗ ಈ ಲೇಯರ್ ಹಾಕೋಣ. ಇದರ ಸಿಹಿ ಎಲ್ಲ ಕರೆಕ್ಟ್ ಉಂಟು. ನಾನೊಂದು ಐದು ಟೇಬಲ್ ಸ್ಪೂನಿನಷ್ಟು ಹಾಕ್ಕೊಂಡೆ. ಇನ್ನು ಇದು ಸೆಟ್ ಆದ ನಂತರ ನಾವು ಲಾಸ್ಟ್ ಲೇಯರ್ ಹಾಕೋಣ. ಇದನ್ನು ನಾವು ಫ್ರೀಝರಲ್ಲಿ ಫ್ರಿಜ್ಜಲ್ಲಿ ಮೂರು ಗಂಟೆ ಇಟ್ಬಿಡಿ ಸಾಕು, ಅಥವಾ ಫ್ರೀಝರಲ್ಲಿ ಒಂದು ಒಂದೂವರೆ ಗಂಟೆ ಇಟ್ಟು. ಸೆಟ್ ಆಗಿದೆ.
ಬಿಸ್ಕೆಟ್ ಹುಡಿ. ನೋಡಿ ಎಷ್ಟು ಸುಂದರವಾಗಿ ಬಂದಿದೆ ಅಂತ ಹೇಳಿ. ಲೇಯರ್ ಕೂಡ ಚೆನ್ನಾಗಿ ಬಂದಿದೆ. ದೈವಿಕ್,
Hej hej.
Take this. ಎಡ್ಡಂಡೆ. ನಿಮಗೆ ನನ್ನ ಈ ರೆಸಿಪಿ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ ಶೋಭಾ ರೈ ವ್ಲಾಗ್ಸನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Bye, see you, thank you.